ಎಸ್ ಎಸ್, ಟ್ರೈನ್ ನಲ್ಲಿ ಹೋಗೋದು, ಟ್ರೈನ್ ಪ್ರಯಾಣ, ರೈಲು ಪ್ರಯಾಣ. ಅಜ್ಜಿ ಊರಿಗೆ ಹೋಗೋದು ನಾವು ಟ್ರೈನ್ ನಲ್ಲಿ. ನನ್ಗೆ ಇವತ್ತು ತುಂಬಾ ಖುಷಿ ಆಗ್ತಿದೆ. ಅಜ್ಜಿ ಊರಿಗೆ ಹೋಗೋಣ, ನಮ್ಮೂರಿನ ಜಾತ್ರೆ ನೋಡೋಣ. ಹಾ, ಚುಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ, ಬನ್ನಿ ಹತ್ತಿರಿ ಗಡಿ ಬಿಡಿ ಮಾಡಿ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ, ಬನ್ನಿ ಹತ್ತಿರಿ ಗಡಿ ಬಿಡಿ ಮಾಡಿ. ಊರಿಂದೂರಿಗೆ ಹೋಗೋಣ, ನಮ್ಮಯ ನಾಡನ ಸುತ್ತೋಣ, ಸುತ್ತೋಣ ಸುತ್ತೋಣ, ನಮ್ಮಯ ನಾಡನ ಸುತ್ತೋಣ. ಬೆಂಗಳೂರಿಗೆ ಹೋಗೋಣ. <laughs> ಅಕ್ಕಯ್ಯ ಅಕ್ಕಯ್ಯ, ಈ ಸಾಂಗ್ ಹೆಂಗಿದೆ? <laughs> ನಾನೇ ಕ್ರಿಯೇಟ್ ಮಾಡಿದ್ದು. ಹ್ಮ್ ರೈಲು ಗಾಡಿ ರೈಲು ಗಾಡಿ, ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ. ಮಜಾ ಬರುತ್ತೆ ಈಗ ಈಗ ರೈಲಲ್ಲಿ ಹೋಗಕ್ಕೆ. ಹ್ಮ್ ಹ್ಞೂ ರಾಜು, ಹೌದು, ನಾವು ಟ್ರೈನ್ನಲ್ಲಿ ಹೋಗಿಲ್ದೆ ತುಂಬಾ ದಿನ ಆಗಿತ್ತು. ಹ್ಮ್, ಇವಾಗ ಆ, ನಾವು ಟ್ರೈನ್ನಲ್ಲಿ ಹೋಗ್ತಾ ಇದ್ದೀವಿ ಅಜ್ಜಿ ಊರಿಗೆ. ಮಜಾ ಬರುತ್ತೆ ಇವಾಗ. ಟ್ರೈನ್ನಲ್ಲಿ ಒಳ್ಳೆ ಒಳ್ಳೆ ತಿಂಡಿಗಳು ಬರ್ತವೆ. ಆ, ಏನದು ವಡಾಪಾವ್, ಆಮೇಲೆ ಟ್ರೈನಿಂದು ಬಿರಿಯಾನಿ, ಟ್ರೈನಿಂದು ಪಲಾವ್ ಅದೆಲ್ಲ ಬರುತ್ತೆ. ಮತ್ತೆ ಏನದು ಶೇಂಗಾ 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 ಅಂತ ಬರುತ್ತೆ. ಮತ್ತೆ ತುಂಬಾ ತುಂಬಾ ಐಟಮ್ ಬರುತ್ತೆ ಅಲ್ಲ, ಸಮೋಸ ಅಂತೆ, ಅದು ಇದು ಬರುತ್ತೆ. ನಾವು ಒಳ್ಳೆ ತಿನ್ನೋಣ ಆಯ್ತಾ? ಆ ಒಳ್ಳೆ ತಿನ್ನೋಣ, ಮಜಾ ಮಾಡೋಣ. ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ರೈಲು ಗಾಡಿ, ಬನ್ನಿ ಹತ್ತಿರಿ ಗಡಿ ಬಿಡಿ ಮಾಡಿ. ನೋಡ ರಾಜು, ನಾನು ಕಲ್ತೆ ನಿನ್ ಹಾಡು ಹೆಂಗಿದೆ? ಅಯ್ಯಯ್ಯ ಮಕ್ಕಳ, ಏನ್ರ ಮಕ್ಕಳ್ರ ನಿಮ್ದು? ನಿಮ್ಗೆ ಟ್ರೈನ್ನಲ್ಲಿ ಹೋಗೋದು ಅಂದ್ರೆ ಅಷ್ಟೊಂದು ಖುಷಿನಾ? ಅಯ್ಯಪ್ಪ, ನನ್ಗೆ ಈ ಟ್ರೈನ್ನಲ್ಲಿ ಹೋಗೋದಂದ್ರೆ ಆಗಲ್ಲ. ಆ, ನಾನು ಕೂಡ ಚಿಕ್ಕ ವಯಸ್ಸಲ್ಲಿದ್ದಾಗ ನಿಮ್ ತರಾನೇ ಮಾಡ್ತಿದ್ದೆ, ಟ್ರೈನ್ನಲ್ಲಿ ಹೋಗೋಣ ಟ್ರೈನ್ನಲ್ಲಿ ಹೋಗೋಣ ಅಂತ. ಈಗ ಜೀವನ ಪೂರ್ತಿ ಟ್ರೈನೇ ಆಗ್ಬಿಟ್ಟಿದೆ. <laughs> ಟ್ರೈನ್ನಲ್ಲಿ ಕುತ್ಕೊಳ್ಳೋದಂದ್ರೆ ಆಗಲ್ಲ ಮಕ್ಕಳ್ರು. ಆ, ಸೊಂಟದಲ್ಲಿ ಕಾಲಲ್ಲಿ ಎಲ್ಲಿ ಎಲ್ಲಿ ಎಲ್ಲ ನೋವು ಶುರು ಆಗತ್ತೆ. ಇಲ್ಲಿ ಕುತ್ಕೊಂಡು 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 ಅಷ್ಟು ದೂರ ತನಕ ಯಾರು ಕುತ್ಕೊಳ್ತಾರೋ, ವೈತ್ತಾಗತ್ತೆ, ಒಂಥರ ಆಗತ್ತೆ. ಯಾರು ಯಾಕೆ ಟ್ರೈನಲ್ಲಿ ಬಂದೆ ಅಂತ ಅಂದ ಅಂದಂಗಾಗತ್ತೆ ಗೊತ್ತಾ?
ಹ್ಮ್, ಅಜ್ಜಿ, ಟ್ರೈನ್ ಇನ್ನೂ ಚಾಲು ಆಗಿಲ್ಲ, ಏನಿಲ್ಲ, ನಿಮ್ಗೆ ಇವಾಗ್ಲೂ ಸುಸ್ತಾಯ್ತಾ? ಆ, ನೀವು ಸರಿ ಮಾತಾಡ್ತಾನೂ ಇಲ್ಲ ಅಲ್ಲ, ಯಾಕೆ ಆ ತರ ಮಾತಾಡ್ತಿದ್ದೀರಾ? ಅಷ್ಟೊಂದು ಸುಸ್ತಾ ನಿಮ್ಗೆ ಟ್ರೈನ್ ಅಂದ್ರೆ? ನಮ್ಗೆಲ್ಲ ಟ್ರೈನ್ ಅಂದ್ರೆ ಖುಷಿ ಅಪ್ಪ. ಅದು ಮಕ್ಕಳ್ರ, ಆ, ರಾಜು ಏನ್ ಹೇಳದ್ ಮಗ, ನನ್ಗೆ ಇವಾಗ ವಯಸ್ಸಾಗಿದೆ. ಮನೆಯಿಂದ ಎಲ್ಲಿ ತನಕ ಟ್ರೈನ್ ಮಿಸ್ ಆಗುತ್ತೆ ಅಂತ ಓಡಿ ಓಡಿ ಬಂದ್ವಿ ಅಲ್ಲ, ಅದಕ್ಕೆ ಸುಸ್ತಾಗಿದೆ ಕಣ್ರಪ್ಪ, ಮಾತಾಡಕ್ಕೆ ಆಗಲ್ಲ. ಆ, ಹಂಗೆ ಗೊತ್ತಾಯ್ತಾ ನಿಮಗೆ? ಆ, ಇಲ್ಲಾಂದ್ರೆ ನಾನು ಸರಿ ಮಾತಾಡ್ತೀನಿ ಮಕ್ಕಳ್ರ. ಹ್ಞೂ, ಇದು ಟ್ರೈನ್ ಯಾವಾಗ ಚಾಲು ಆಗತ್ತೆ ಏನೋ, ಯಾರು ಕಾಯೋದು ಟ್ರೈನಲ್ಲಿ ಕುತ್ಕೊಂಡು ಆಗಲ್ಲ. ಅಜ್ಜಿ ಅಜ್ಜಿ ಅಜ್ಜಿ, ನೋ ಟೆನ್ಷನ್ ಅಜ್ಜಿ, ಇವಾಗ ನಾನ್ ಮತ್ತೆ ಅಕ್ಕಯ್ಯ ಇದೀವಿ ಈ ಟ್ರೈನಲ್ಲಿ. ನಿಮ್ಗೆ ಬೋರಿಂಗ್ ಆಗಕ್ಕೆ ಬಿಡದೆ ಇಲ್ವಾ ನಾವು? ಏನಾದ್ರೂ ಹಾಡ್ ಹಾಡ್ತಾ ಇರ್ತೀವಿ, ಅಂತಾಕ್ಷರಿ ಆಡೋಣ, ಏನಾದ್ರೂ ಗೇಮ್ಸ್ ಆಡೋಣ, ಮಜಾ ಮಾಡೋಣ. ಬೋರಿಂಗ್ ಯಾಕೆ ಸುಮ್ನೆ? ಅದು ಹಾಡು ಏನೀಗ ನಾನು ಹಾಡಿದ್ದು ಹೇಳಿ? ಹ್ಮ್, ನೀನ್ ಹೇಳಿದ ಹಾಡ ಆ, ಹೇಳ್ತೀನಿ ಹೇಳ್ತೀನಿ ತಡಿ ಕೇಳು. ಅಜ್ಜಿ, ಇದೇನ್ ಬರೀ ಟ್ರೈನ್ ಇಂದ ಸೌಂಡ್ ಮಾಡ್ತಾ ಇದ್ದೀರಾ ಅಲ್ಲ, ಹಾಡ್ ಹಾಡ್ ಹೇಳಿ, ಅದ್ರ ಮುಂದೆ ಏನು? ಅಯ್ಯಯ್ಯಯ್ಯ, ತಡಿ ಮಗ, ನಿನ್ಗೇನ್ ಗಡಿ ಬಿಡಿನಾ? ಹೇಳ್ತೀನಿ ಕೇಳು. ಆ, ಏನದು ಫಸ್ಟ್ ಮಗ, ಸ್ಟಾರ್ಟಿಂಗ್ ಅಲ್ಲಿ ಏನದು ಹೇಳು? ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ ಹೇಳಿ. ಹಾ ಹಾ ತಡಿ ತಡಿ ಹೇಳ್ತೀನಿ ಹೇಳ್ತೀನಿ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ, ಬನ್ನಿ ಹತ್ತಿರಿ ಗಡಿ ಬಿಡಿ ಮಾಡಿ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ, ಬನ್ನಿ ಹತ್ತಿರಿ ಗಡಿ ಬಿಡಿ ಮಾಡಿ. ಆ, ಊರಿಂದೂರಿಗೆ ಸುತ್ತೋಣ, ನಮ್ಮಯ ನಾಡನ ನೋಡೋಣ, ಸುತ್ತೋಣ ಸುತ್ತೋಣ, ಆ, ನಮ್ಮಯ ನಾಡನ ಸುತ್ತೋಣ. ಆಮೇಲೆ ಬೆಂಗಳೂರು, ಬೆಂಗಳೂರು ಅಲ್ಲ ಕಣ್ರೋ ರಾಜು, ಆ, ನಾವು ಕುಂದಾಪುರಕ್ಕೆ ಹೋಗ್ತಾ ಇರೋದಲ್ಲ. ಕುಂದಾಪುರ್ಗೆ ಹೋಗೋಣ, ನಮ್ಮಯ ಆ, ಊರನ ನೋಡೋಣ, ನೋಡೋಣ ನೋಡೋಣ, ಕುಂದಾಪುರ ಜಾತ್ರೆ ನೋಡೋಣ. ಹಾ, ಹೇಗಿದೆ ಹೇಗಿದೆ? ನಾನು ಚೇಂಜಸ್ ಮಾಡಿ ಹೇಳ್ದೆ ಹೆಂಗೆ? ಆ ಅಯ್ಯೋ ಚೆನ್ನಾಗಿದೆ ಅಜ್ಜಿ, ನಾನಿದು ಯೋಚನೆ ಮಾಡಲೇ ಇಲ್ಲ. ನಾವು ಕುಂದಾಪುರಕ್ಕೆ ಹೋಗ್ತಾ ಇರೋದು ಅಲ್ಲ? ಹೌದೌದು, ಕುಂದಾಪುರ ಅಂತ ಹೇಳ್ಬೇಕು, ಮಜಾ ಬರುತ್ತೆ. ಕುಂದಾಪುರ್ಗೆ ಹೋಗೋಣ, ಅಲ್ಲಿನ ಜಾತ್ರೆ ನೋಡೋಣ. ಅಯ್ಯಪ್ಪ ಅಜ್ಜಿ ಅಜ್ಜಿ, ಆ, ಇವಾಗ ಮನೆಯಿಂದ ಬಂದ್ವಿ ಅಲ್ಲ ನಾವು, ನನ್ನ ಮನೆಯಲ್ಲಿ ಏನು ತಿಂದಿಲ್ಲ ಅಜ್ಜಿ. ಶಾಲೆ ಬಿಟ್ಟ ತಕ್ಷಣ ನಾನು ಬಂದೆ ಅಲ್ಲ, ನನಗೆ ಇವಾಗ ಜೋರು ಹಸು ಆಗ್ತಿದೆ. ಟ್ರೈನ್ನಲ್ಲಿ ಏನಾದ್ರೂ ಮಾರಕ್ ಬಂದ್ರೆ ನನಗೆ ಕೊಡಿಸಿ ಆಯ್ತಾ? ನನಗೆ ಸಮೋಸ ಇಲ್ಲಂದ್ರೆ ವಡಾಪಾವ್ ಇಲ್ಲಂದ್ರೆ ಈಗ ಅರ್ಜೆಂಟ್ಗೆ ಏನಾದ್ರೂ ಕೊಡಿಸಿ. ಜೋರು ಹೊಟ್ಟೆ ಹಸಿತಾ ಇದೆ. ಈ ನನ್ನ ಮಗನಿಗೆ ಇಷ್ಟು ಬೇಗ ಹಸುವಾಗಿ ಆಯ್ತು. ಆ ಟ್ರೈನ್ ನಲ್ಲಿ ಬಂದು ಕುತ್ಕೊಂಡಿಲ್ಲ ಏನಿಲ್ಲ, ಆ ಇಷ್ಟು ಬೇಗ ಇವನಿಗೆ ಹಸು ಆಯ್ತು. ನನ್ನ ಮಗನೇ, ಆ ಇವನಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಎಷ್ಟೊಂದ್ಸತಿ ಹೇಳಿದ್ದೀನಿ ಟ್ರೈನ್ ನಲ್ಲಿ ಏನಾದ್ರು ಏನು ತಿನ್ಬಾರ್ದು ಮಗ, ಏನು ತಿನ್ಬಾರ್ದು ಅಂತ ಹೇಳಿ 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 ಸಾಕಾಗಿದೆ. ಆದ್ರೂ ಅದೇ ಮಾಡ್ತಾನೆ. ಮತ್ತೆ ಟ್ರೈನ್ ನಲ್ಲಿ ಬಂದು ವಡಾಪಾವ್ ಬೇಕು, ಸಮೋಸ ಬೇಕು, ಅದು ಬೇಕು ಇದು ಬೇಕು ಹೇಳ್ತಾನೆ. ಮನೆಯಿಂದ ಹೇಳ್ಕೊಂಡು ಕರ್ಕೊಂಡು ಬಂದಿದ್ದೀನಿ ನಾನು. ಆ ಏನು ಕೊಡ್ಸಲ್ಲ ಟ್ರೈನ್ ನಲ್ಲಿ ಅಂತ. ಆ ಹ್ಞೂ ಹ್ಞೂ ಏನು ಬೇಡ ಅಂತ ಹೇಳ್ತೀರಾ ಮನೆಯಲ್ಲಿ. ಎಲ್ಲಿ ಬಂದ್ಮೇಲೆ ಅದು ಬೇಕು ಇದು ಬೇಕು ಮತ್ತೆ ಶುರು. ಅಮ್ಮ, try to understand my situation. ನಾನು ಶಾಲೆಯಿಂದ ಬಂದೆ ಅಲ್ಲ ಮನೆಯಲ್ಲಿ, ಟೈಮ್ ಆಯ್ತು ಅಂತ ನಾವಿಲ್ಲಿ ಓಡಿ ಓಡಿ ಬಂದ್ವಿ. ನಾನು ಏನಾದ್ರೂ ತಿಂದಿದ್ದೀನಾ? ನೀವೇ ಸ್ವಲ್ಪ ಯೋಚನೆ ಮಾಡ್ಬೇಕಪ್ಪ. ನಾನು ಮನೆಯಲ್ಲಿ ಏನು ತಿಂದಿಲ್ಲ, ನನಗೆ ಹಸು ಆಗ್ತಿದೆ ಇವಾಗ. ಹ್ಮ್ ಹ್ಞೂ ರಾಜು, ನಾನು ಎಲ್ಲಿ ಹೇಳಿದೆ ನೀನ್ ತಿನ್ಕೊಂಡು ಬಂದಿದ್ದೀಯ ಅಂತ? ಆ ನೀನು ಟ್ರೈನ್ ನಿಂದು ಏನು ಐಟಮ್ ಕೇಳಬೇಡ. ಆ ನನ್ಗೆ ಗೊತ್ತಿತ್ತು ನಿಂಗೆ ಹಸು ಆಗತ್ತೆ ಅಂತ. ಅದಕ್ಕೆ ಮನೆಯಿಂದ ಆ ರೊಟ್ಟಿ ರೊಟ್ಟಿ ಬಿಸಿ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡು ತಗೊಂಡು ಬಂದಿದ್ದೀನಿ ನಾನು ಟ್ರೈನ್ ನಲ್ಲಿ ತಿನ್ನಕ್ಕೆ. ಹೆಂಗೆ ಐಡಿಯಾ? ಆ ತಕೋ, ನಾನು ಬ್ಯಾಗಿಂದ ರೊಟ್ಟಿ ಮತ್ತೆ ಪಲ್ಯ ತೆಗೆದು ಕೊಡ್ತೀನಿ, ತಿನ್ನಂತೆ. ಅಯ್ಯಯ್ಯೋ, ಏನಮ್ಮ ಬಾರಿ ಬಾರಿ ಬುದ್ಧಿ ಇದೆ. ಓ ಫಾಸ್ಟ್, ಸೂಪರ್ ಫಾಸ್ಟ್. ನಾನು ಈ ಟ್ರೈನೇ ಫಾಸ್ಟ್ ಅಂತ ಅನ್ಕೊಂಡಿದ್ದೆ, ಈ ಟ್ರೈನ್ಗಿಂತ ನೀವೇ ಫಾಸ್ಟ್ ಬಿಡಿ. ಅಯ್ಯಯ್ಯಪ್ಪ, ಓ ರೊಟ್ಟಿ ತಗೊಂಡ್ ಬಂದಿದ್ದೀರಾ? ನನಗೆ ಟ್ರೈನಿಂದ ಏನಾದ್ರೂ ತಿನ್ನಕ್ಕೆ ಮನ್ಸಿತ್ತು. ಇರ್ಲಿ, ಏನ್ ಮಾಡೋದು ಇವಾಗ, ಮತ್ತೆ ಬೈತಾರೆ. ರೊಟ್ಟಿ ತಿಂತೀನಿ. ಹ್ಞೂ ಹ್ಞೂ ಅಮ್ಮ, ಆ ರೊಟ್ಟಿ ತಿಂತೀನಿ ನಾನು. <laughs> ಫ್ರೆಂಡ್ಸ್, ನಾವು ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ, ಆ ಅಜ್ಜಿ ಊರಿನ ಜಾತ್ರೆ ನೋಡಕ್ಕೆ. ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ರ ಮುಂದೆ ಏನಾಗುತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.